See, friendship is different, task ಬೇರೆ. ನಾನು Michael friends, we are still friends, will we will be friends. In fact we both are ನಾವು business partners as well. So game ಅಂತ ಬಂದಾಗ ನಾನು ಅವನು ಗುದ್ದಾಡ್ಕೊತಿದ್ವಿ. ಒಂದು ಟಾಸ್ಕ್ನಲ್ಲಂತೂ ನಾನು ತಳ್ಳಿರೋದು, ಅವನು ಅಷ್ಟು ದೂರ ಹೋಗಿ ಬಿದ್ದಿದ್ದಾನೆ. ಬಟ್ ಅದು ಮುಗಿದು ಈ ಒಂದು ಟಾಸ್ಕ್ ಮುಗ್ದಿದೆ, ಇದು ಈ ತಂಡ ವಿನ್ ಆಗಿರೋದು ಅಂತಂದಿದ ತಕ್ಷಣ ಆ ಒಂದು ಗಾರ್ಡನ್ ಏರಿಯಾಯಿಂದ ಗ್ಲಾಸ್ ಡೋರ್ ಒಳಗಡೆ ಎಂಟ್ರಾದರೆ we were friends again. ಏಯ್ ಸಖತ್ತಾಗಿ ಆಡಿದೆ ಮಚ ಅನ್ನೋದು, yeah it was good, sorry eight ಬಿತ್ತಾ ತಳ್ಳಿದಾಗ, ಇಲ್ಲ ಏಟ್ ಬೀಳಲಿಲ್ಲ, ಆಲ್ ಡನ್ ಆ್ಯಂಡ್ ಡಸ್ಟೆಡ್, ಮುಗೀತು ಅಲ್ಲಿಗೆ. ಕೆಲವೊಂದು ಟೈಮಲ್ಲಿ ಕೆಲವೊಂದು ಮಾತುಗಳು ತುಂಬ ಜಾಸ್ತಿ ಆದಾಗ it would take some time to come back from that. Like ಒಂದಿನ ಒಂದಿನ ಆದಮೇಲೆ ನಾವು ನಾವೇ ಮಾತಾಡಿಕೊಂಡು ತಿರ್ಗಾ ಇರೋದೇ ಒಂದು ಹದಿನೇಳು ಜನ ಮನೆಯಲ್ಲಿ, ವಾರ ವಾರ ಕಡಿಮೆ ಆಗ್ತಾ ಬರ್ತಾಯಿದ್ರು. ಬೆಳಗ್ಗೆ ಆದರೆ ಅವ್ರ ಮುಖನೇ ನೋಡಬೇಕು. ಸೊ ಅಲ್ಲಿ ಎಲ್ಲೂ ಯುನೋ ಗ್ರಜ್ಜಸ್ಗಾಗಲಿ ರಿವೆಂಜ್ಗಾಗಲಿ ಜಾಗ ಇರಲಿಲ್ಲ. ಫ್ರೆಂಡ್ಶಿಪ್ಗೆ ನಿಜವಾಗ್ಲೂ ಸ್ಪೇಸ್ ಇತ್ತು ಅಲ್ಲಿ. You need someone. So ಮಾತಾಡೋದಕ್ಕೂ ಆದರೂ ಯಾರಾದರೂ ಒಬ್ಬರು ಬೇಕು. ಸೊ ಆ ಒಂದು ಸ್ಪೇಸ್ನ ಇಟ್ಕೊಂಡು ಅಲ್ಲಿ ಏನು ಮಾಡೋದಕ್ಕಾಯಿತು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದೆ.